ಸ್ನೇಹಿತರೆ, ನಾಳೆ ವಿಶೇಷವಾಗಿ ಅಕ್ಷತೃತೀಯ ಅಮಾವಾಸ್ಯೆ ಅಂತ ಹೇಳ್ತೇವೆ. ನಾಳೆ ದಿವಸ ಚೈತ್ರ ಮಾಸ ಕೃಷ್ಣ ಪಕ್ಷದ ಅಮಾವಾಸ್ಯ ತಿಥಿ ವಿಶೇಷ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ, ತಪ್ಪಿಯೂ ಕೂಡ ಮಾಡಲಿಕ್ಕೆ ಹೋಗಬೇಡ್ರಿ. ಆ ವಿಷಯ ಏನೇನು ಅಂತ ಮುಂದುವರೆಸಿ ಹೇಳ್ತೀನಿ. ಜೊತೆಗೆ ನಾಳೆ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ, ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಕೂಡ ದೂರ ಆಗ್ತದೆ. ಲಕ್ಷ್ಮೀ ಪೂಜೆಗೆ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ನಾಳೆ ಅಮಾವಾಸ್ಯೆ ದಿವಸ ಏನೇನು ವಿಶೇಷತೆ ಅದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾಳೆ ದಿವಸ ಏನು ಮಾಡಬೇಕು ಏನು ಮಾಡಬಾರ್ದು ಕೂಡ ಹೇಳ್ತೀನಿ. ಸರಿಯಾಗಿ ಅದೇ ರೀತಿ ಆಚರಣೆಯನ್ನು ಮಾಡಿರಿ. ಮೊದಲನೇದಾಗಿ ನಾಳೆ ರವಿವಾರ ದರ್ಶ ಅಮಾವಾಸ್ಯೆ ಅಂತ ಹೇಳ್ತೀವಿ. ವಿಶೇಷವಾಗಿ ರವಿವಾರ ಅಮಾವಾಸ್ಯೆ ಬಂದರೆ ಅದನ್ನು ಖಡಕ್ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ನಾಳೆ ಬಹಳಷ್ಟು ಪ್ರಖರತೆಯನ್ನು ಹೊಂದಿರ್ತದೆ ಅಮಾವಾಸ್ಯೆ ತಿಥಿ. ಅದಕ್ಕಾಗಿ ನಾಳೆ ಯಾವುದೇ ವಸ್ತುಗಳನ್ನು ಕೊಂಡು ಹೊಸ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ನಾಳೆಯ ವಿಶೇಷತೆ ಏನು ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಕಾಲು ಹಾಕ್ಲಿಕತ್ತದ. ರವಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮಾವಾಸ್ಯೆ ತಿಥಿ ಅಶ್ವಿನಿ ನಕ್ಷತ್ರ ಪ್ರೀತಿ ಯೋಗದಲ್ಲಿ ಕಾಲು ಹಾಕ್ಲಿಕತ್ತದ. ನಾಳೆ ದಿವಸ ರವಿವಾರ ದಿವಸ ಬಂದಿರೋದ್ರಿಂದ ಮಹಾಲಕ್ಷ್ಮಿ ಪೂಜೆ ಅಮಾವಾಸ್ಯೆ ಸಮಯದಲ್ಲಿ ಮಾಡುವಂಥ ಮಹಾಲಕ್ಷ್ಮಿ ಪೂಜೆಗೆ ಬಹಳಷ್ಟು ಫಲವನ್ನು ತಂದುಕೊಡುವಂಥದ್ದು, ಅಕ್ಷಯ ಫಲವನ್ನು ತಂದುಕೊಡುವಂಥದ್ದು ನಾಳೆ ಅಮಾವಾಸ್ಯೆ ವಿಶೇಷ ಅದ. ಅದಕ್ಕಾಗಿ ನಾಳೆ ಪ್ರತಿಯೊಬ್ಬರೂ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ನಿಮ್ಮ ಏನು ಹಣ ಹಣಕಾಸಿನಾಗಿರ್ಬೋದು, ಮನೆಯಲ್ಲಿ ದಾರಿದ್ರ್ಯ ಕಾಡ್ತಾ ಇದ್ದರೆ ಖಂಡಿತವಾಗಿಯೂ ದೂರ ಆಗ್ತದೆ. ಸಮಯ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಸೂರ್ಯ ಈ ಮಾಸದಲ್ಲಿ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾಳೆ ಚಂದ್ರ ಕೂಡ ಮೇಷರಾಶಿಯಲ್ಲಿ ಸ್ಥಿತನಿರೋದ್ರಿಂದ ಸೂರ್ಯನಲ್ಲಿ ಚಂದ್ರ ಲೀನ ಆಗ್ತಾನೆ. ನಾಳೆ ಚಂದ್ರಬಲ ಭೂಮಿಗೆ ಇರುವುದಿಲ್ಲ. ಅದಕ್ಕಾಗಿ ನಾಳೆ ಈ ದಿವಸ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬಾರ್ದು. ನಾಳೆ ಅಮಾವಾಸ್ಯೆ ಅತ್ಯಂತ ಪ್ರಖರವಾಗಿರೋದ್ರಿಂದ ಯಾರನ್ನೂ ದ್ವೇಷಿಸ್ಲಿಕ್ಕೆ ಹೋಗಬೇಡ್ರಿ, ಯಾರಿಗೂ ಕೆಟ್ಟದ್ದನ್ನು ಬಯಸ್ಲಿಕ್ಕೆ ಹೋಗಬೇಡ್ರಿ. ನೀವೇನಾದರೂ ಯಾರಿಗಾದ್ರೂ ಕೆಟ್ಟದ್ದನ್ನು ಮಾಡಬೇಕು ಅಂತ ಹೋದರೆ ಖಂಡಿತವಾಗಿಯೂ ಹತ್ತರಷ್ಟು ನಿಮಗೆ ಕೆಟ್ಟದ್ದಾಗ್ತದೆ. ಈಗಾಗಲೇ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಚೌರ್ಯಾದಿ ಕಾರ್ಯಗಳನ್ನು ಮಾಡಬಾರ್ದು. ತಲೆ ಕಟ್ ಕಟಿಂಗ್ ನಾಳೆ ಮಾಡಿಸ್ಲಿಕ್ಕೆ ಹೋಗಬೇಡ್ರಿ. ಮಕ್ಕಳಿಗಾಗಿರ್ಬೋದು, ಯಜಮಾನರಿಗಾಗಿರ್ಬೋದು, ಹೆಣ್ಣು ಮಕ್ಕಳು ಬ್ಯೂಟಿ ಪಾರ್ಲರ್ ಪಾರ್ಲರಿಗೆ ಸಹ ಹೋಗೋರಿದ್ದರೆ ನಾಳೆ ದಿವಸ ಕೂದಲನ್ನು ಕಟ್ ಮಾಡಲಿಕ್ಕೆ ಹೋಗಬಾರ್ದು. ಮುಂದೆ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತೀರ. ಅದಕ್ಕಾಗಿ ಅದನ್ನು ನಿಷಿದ್ಧ ಕರ್ಮ ಅಂತ ಹೇಳ್ತೀವಿ. ಆ ಕರ್ಮವನ್ನು ಅಮಾವಾಸ್ಯೆ ದಿವಸ ಮಾಡಿದರೆ ನಾಳೆ ದಿವಸ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತೀರ. ಅಷ್ಟೇ ಅಲ್ಲ, ಶುಭ ವಸ್ತುಗಳನ್ನಾಗಿರ್ಬೋದು, ಹೊಸ ವಸ್ತುಗಳನ್ನಾಗಿರ್ಬೋದು, ಶುಭ ಕಾರ್ಯಗಳನ್ನು ನಾಳೆ ಅಮಾವಾಸ್ಯೆ ದಿವಸ ಮಾಡಲಿಕ್ಕೆ ಹೋಗಬೇಡ್ರಿ. ನಾಳೆ ಈ ದಿವಸ ಶುಭ ಕಾರ್ಯಗಳು ಕೂಡ ಯಾವುದೇ ಒಂದು ಒಳ್ಳೆಯ ಕೆಲಸಗಳಾಗಿರ್ಬೋದು, ಏನೋ ಖರೀದಿಗಳಾಗಿರ್ಬೋದು, ಯಾವುದನ್ನೂ ಮಾಡಲಿಕ್ಕೆ ಹೋಗಬೇಡ್ರಿ. ಅದರಿಂದ ನಿಮಗೆ ಮುಂದೆ ನಷ್ಟನೇ ತಂದು ಕೊಡ್ತದೆ. ಅದಕ್ಕಾಗಿ ನಾಳೆ ದಿವಸ ಯಾವುದೇ ವಸ್ತುಗಳನ್ನು ಖರೀದಿ ಆಗೋದಾಗಲಿ, ಬುಕ್ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ನಾಳೆಯ ದರ್ಶ ಅಮಾವಾಸ್ಯೆ ಬಹಳಷ್ಟು ವಿಶೇಷತೆ ತಂದದಂದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಅಮಾವಾಸ್ಯೆ ಕಾಲು ಹಾಕ್ತಾ ಇದೆ. ಮಾರನೇ ದಿವಸ ರಾತ್ರಿ ಅಂದರೆ ರವಿವಾರ, ಮಾರನೇ ದಿವಸ ಸೋಮವಾರ ಬೆಳಗಾವಿ ಮುಂಜಾನೆ ಒಂದು ಗಂಟೆವರೆಗೆ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗಲಿರ್ತದೆ. ಅಂದರೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ನಮಗೆ ಅಮಾವಾಸ್ಯೆ ತಿಥಿ ಪೂರ್ಣ ಯೋಗದಲ್ಲಿ ಪ್ರಾಪ್ತಿಯಾಗಲಿರ್ತದೆ. ಅಮಾವಾಸ್ಯೆಗೆ ಅಶ್ವಿನಿ ನಕ್ಷತ್ರ, ದೇವಗಣ ಅಷ್ಟೇ ಅಲ್ಲ, ಪ್ರೀತಿ ಯೋಗದಲ್ಲಿ ನಮಗೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಲಕ್ಷ್ಮೀ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ಈಗ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಮಾಡಿರಿ, ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಐದು ಗಂಟೆ ಹನ್ನೊಂದು ನಿಮಿಷ ಇದು ಬ್ರಾಹ್ಮಿ ಮುಹೂರ್ತ. ಬ್ರಹ್ಮ ಮುಹೂರ್ತ ಬಹಳಷ್ಟು ಒಳ್ಳೆಯ ಯೋಗಗಳನ್ನ ತಂದದ. ಇನ್ನು ಬೆಳಗ್ಗೆ ಮಾಡಲಿಕ್ಕೆ ಅಷ್ಟು ಬೆಳಗ್ಗೆ ಆಗೋದಿಲ್ಲ ಅನ್ನೋರು ಎರಡನೇ ಮುಹೂರ್ತ ಏಳು ಗಂಟೆ ಐದು ನಿಮಿಷದಿಂದ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಇದು ನಮಗೆ ವಿಶೇಷವಾಗಿ ವೃಷಭ ಲಗ್ನ ಪ್ರಾಪ್ತಿಯಾಗಲಿರ್ತದ. ವೃಷಭ ಲಗ್ನಕ್ಕೆ ಶುಕ್ರ ಅಧಿಪತಿ, ಮಹಾಲಕ್ಷ್ಮಿ ಅಧಿದೈವತೆ ಅಂತ ಹೇಳ್ತೇವೆ. ಇದು ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಏಳು ಗಂಟೆ ಐದು ನಿಮಿಷದಿಂದ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಬಹಳಷ್ಟು ಶುಭಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಇಷ್ಟು ಬೆಳಗ್ಗೆನೂ ಮಾಡಲಿಕ್ಕಾಗೋದಿಲ್ಲ ನಮಗೆ ಅಮಾವಾಸ್ಯೆ ಪೂಜೆ ಅನ್ನೋದಾದರೆ ಇನ್ನೊಂದು ಮುಹೂರ್ತ ಕೊಡ್ತೀನಿ. ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆವರೆಗೆ ನಮಗೆ ಅದು ಕೂಡ ಕರ್ಕ ಲಗ್ನ ಪ್ರಾಪ್ತಿಯಾಗ್ಲಿಕ್ಕಿರ್ತದೆ. ಕರ್ಕ ಲಗ್ನಕ್ಕೆ ಅಧಿಪತಿ ಚಂದ್ರ. ಚಂದ್ರ ಸೂರ್ಯನಲ್ಲಿ ಲೀನ ಆಗ್ತಾ ಇರೋದ್ರಿಂದ ನಮಗೆ ಅದು ಅದು ಕೂಡ ಬಹಳಷ್ಟು ಒಳ್ಳೆಯದು ಅಂಥೇಳಿ ಸೂರ್ಯ ಚಂದ್ರರ ಬಲ ಸಿಗ್ತದ ಅಂತ ಹೇಳ್ತೇವೆ. ಇನ್ನು ಅಮಾವಾಸ್ಯೆ ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡ್ತೀನಿ ಅನ್ನೋರಿಗೆ ಅದು ಕೂಡ ವಿಶೇಷವಾಗಿ ಸ್ವಯಂ ಸಂಧ್ಯಾ ಮುಹೂರ್ತ, ಗೋಧೂಳಿ ಮುಹೂರ್ತ ಅಂತಲೇ ಹೇಳ್ತೇವೆ. ಈ ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ತಾ ಇರೋದು ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಇದು ನಾವು ಗೋಧೂಳಿ ಮುಹೂರ್ತ, ಸ್ವಯಂ ಸಂಧ್ಯಾ ಮುಹೂರ್ತ ಅಂತ ಕೂಡ ಹೇಳ್ತೇವೆ. ಇದು ವಿಶೇಷವಾಗಿ ಲಕ್ಷ್ಮೀ ಬರೋ ಸಮಯ ಅಂತ ಕೂಡ ಹೇಳ್ತೇವೆ. ಈ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಅಂತ ಹೇಳಿ, ಅದಕ್ಕಾಗಿ ನಾಳೆ ಈ ದಿವಸ ವಿಶೇಷ ಅಮಾವಾಸ್ಯೆ ತಿಥಿ ವಿಶೇಷ ಯೋಗದಲ್ಲಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ಅಮಾವಾಸ್ಯೆ ದಿವಸ ಈ ಕೆಲವೊಂದು ಕೆಲಸವನ್ನು ಮಾಡಬೇಡ್ರಿ. ಕೂದಲ ಕಟ್ ಮಾಡೋದಾಗಲಿ, ಉಗುರು ಕಟ್ ಮಾಡೋದಾಗಲಿ, ಬಟ್ಟೆಯನ್ನು ಕಟ್ ಮಾಡೋದಾಗಲಿ, ಹೊಸ ಬಟ್ಟೆಯನ್ನು ಖರೀದಿ ಮಾಡೋದಾಗಲಿ, ಈ ರೀತಿ ಕೆಲಸಗಳನ್ನು ಮಾಡಬಾರ್ದು ಅಂಥೇಳಿ ಹೇಳ್ತೇವೆ. ಬಂಗಾರ ಬೆಳ್ಳಿ ವಸ್ತುಗಳನ್ನು ಕೂಡ ನಾಳೆ ಈ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ವಧುವರರ ನೋಡೋದು, ಕನ್ಯಾ ನೋಡೋದು, ಮಾತುಕತೆ ಆಡೋದು ಇದು ಕೂಡ ವ್ಯರ್ಜ ಅಂಥೇಳಿ. ಯಾಕಂದರೆ ಚಂದ್ರ ಬಲ ಇಲ್ಲದಾಗ ಮಾಡಿದಂಥ ಎಲ್ಲ ಕೆಲಸಗಳು ನಮಗೆ ಯಶಸ್ಸನ್ನು ತಂದು ಕೊಡುವುದಿಲ್ಲ, ಅವು ಕೆಲಸ ಕೆಟ್ಟೇ ಹೋಗ್ತದೆ. ಅದಕ್ಕಾಗಿ ನಾಳೆ ದಿವಸ ಖರೀದಿ ಮಾಡೋದಾಗಲಿ, ಏನಾದರೂ ಮನೆಯಲ್ಲಿ ಶುಭ ಕಾರ್ಯಗಳನ್ನ ಮಾಡೋದಾಗಲಿ, ಕೂದಲ ಕಟ್ ಮಾಡ್ಕೊಳ್ಳೋದು, ಈ ರೀತಿ ನಿಷಿದ್ಧ ಕರ್ಮಗಳನ್ನು ಮಾಡಬಾರ್ದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಾಳೆ ಯಾವ ಸಮಯದಲ್ಲಿ ನಾಳೆ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡಿರಿ, ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕತ್ತದ, ಧನ ಸಮೃದ್ಧಿಯನ್ನು ಕೂಡ ನಿಮಗೆ ತಂದು ಕೊಡ್ತದ ಅಮಾವಾಸ್ಯೆ ಲಕ್ಷ್ಮೀ ಪೂಜಾ. ಈ ಅಮಾವಾಸ್ಯೆ ಈಗಾಗಲೇ ನಾನು ಹೇಳ್ಕೊಟ್ಟೇನಿ, ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ. ದೀಪಾವಳಿ ಅಮಾವಾಸ್ಯೆ ಯಾವ ರೀತಿ ಹೇಳ್ಕೊಟ್ಟೇನಿಲ್ಲ, ಅದೇ ರೀತಿಯಾಗಿ ಈ ಒಂದು ಅಕ್ಷತೃತೀಯ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗ್ತದೆ. ಇನ್ನೂ ಸಮಯ ಕೂಡ ಹೇಳ್ಕೊಟ್ಟೇನಿ. ಅಕ್ಷತೃತೀಯ ದಿವಸ ವಿಶೇಷವಾಗಿ ಧನ ಸಮೃದ್ಧಿಗಾಗಿ ಧನಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಮುಂದಿನ ವಿಡಿಯೋದಲ್ಲಿ ಧನಲಕ್ಷ್ಮೀ ಪೂಜೆಯನ್ನು ಅಕ್ಷತೃತೀಯ ದಿವಸ ಮಾಡಲಿಕ್ಕೆ ಹೇಳ್ಕೊಡ್ತೀನಿ. ಆ ರೀತಿ ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.